Rowdy sheeter Biklu Shiva ಕೊಲೆ ಪ್ರಕರಣ ಶಾಸಕ ಬೈರತಿ ಬಸವರಾಜ್ ವಿರುದ್ಧ FIR ದಾಖಲಾಗಿದೆ. ಶಾಸಕ ಬೈರತಿ ಬಸವರಾಜ್ A5 ಅಂತ ಉಲ್ಲೇಖಿಸಲಾಗಿದೆ. ಕೊಲೆಗೆ ಬೈರತಿ ಬಸವರಾಜ್ ಕುಮ್ಮಕ್ಕು ಅಂತ ದೂರನ್ನ ನೀಡಲಾಗಿದೆ. Rowdy Sheeter Biklu Shiva ತಾಯಿ ದೂರಿನ ಮೇರೆಗೆ FIR ಅನ್ನ ದಾಖಲಿಸಲಾಗಿದೆ. ಕೊಲೆ ಪ್ರಕರಣದಲ್ಲಿ ಜಗದೀಶ್, ವಿಮಲ್, ಕಿರಣ್, ಅನಿಲ್, ಭೈರತಿ ಬಸವರಾಜ್ ವಿರುದ್ಧ ಕೂಡ FIR ಅನ್ನ ದಾಖಲಿಸಲಾಗಿದೆ. ನಿನ್ನೆ ರಾತ್ರಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ರೌಡಿ ಶೀಟರ್ನನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. Rowdy sheeter Shivakumar alias Biklu Shiva ಈತನನ್ನ ಹತ್ಯೆ ಮಾಡಲಾಗಿತ್ತು. ಹಲಸೂರು ಕೆರೆ ಬಳಿ ಮನೆಯ ಮುಂದೆ ನಡೆದಿದ್ದಂತ ಹತ್ಯೆ ಇದು. ಇದೀಗ ಮೇಜರ್ ಟ್ವಿಸ್ಟ್ ಒಂದು ಸಿಗ್ತಾ ಇದೆ. ಈ ಪ್ರಕರಣದಲ್ಲಿ ಭೈರತಿ ಬಸವರಾಜ್ ಹೆಸರು ಕೇಳಿ ಬರ್ತಾ ಇರೋದು. Rowdy Sheeter Biklu Shiva ಕೊಲೆ ಪ್ರಕರಣದಲ್ಲಿ ಶಾಸಕ ಬೈರತಿ ಬಸವರಾಜ್ ವಿರುದ್ಧ FIR ಅನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಶಾಸಕ ಬೈರತಿ ಬಸವರಾಜ್ A5 ಅಂತ ಇಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಈ ಕೊಲೆಗೆ ಬೈರತಿ ಬಸವರಾಜ್ ಕುಮ್ಮಕ್ಕು ಇದೆ ಅಂತ ದೂರನ್ನ ನೀಡಿರೋದು ಯಾರು ಅಂತ ಅಂದ್ರೆ ಕೊಲೆ ಆದ್ನಲ್ಲ Rowdy Sheeter Biklu Shiva, ಆತನ ತಾಯಿಯೇ ದೂರನ್ನ ನೀಡಿರೋದು. ಭೈರತಿ ಬಸವರಾಜ್ಗೂ ಬಿಕ್ಲು ಶಿವನಿಗೂ ಏನ್ ಸಂಬಂಧ, ಏನ್ ಜಿದ್ದು, ಯಾಕೆ ಕುಮ್ಮಕ್ಕು ನೀಡಲಾಗಿದೆ, ಏನ್ ಸಂಚು ಮಾಡಲಾಗಿದೆ, ಬಿಕ್ಲು ಶಿವನ ತಾಯಿ ಯಾಕೆ ಈ ರೀತಿಯಾದಂತ ದೂರನ್ನ ನೀಡಿದ್ದಾರೆ, ಭೈರತಿ ಬಸವರಾಜ್ ವಿರುದ್ಧ ದೂರು ನೀಡೋದಕ್ಕೆ ಕಾರಣವೇನು, ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಈಗ FIR ದಾಖಲಾಗಿರುವಂತ ಹಿನ್ನೆಲೆಯಲ್ಲಿ ತನಿಖೆಯನ್ನ ಚುರುಕುಪಡಿಸ್ತಾರೆ. ತನಿಖೆಯಲ್ಲಿ ಏನೆಲ್ಲ ಮಾಹಿತಿಗಳು ಲಭ್ಯವಾಗುತ್ತೆ ಅನ್ನುವಂಥದ್ದು ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. Rowdy Sheeter ಹತ್ಯೆ ಆಗ್ತಾ ಇದ್ದ ಹಾಗೇನೆ ಆತನ ತಾಯಿ ಭೈರತಿ ಬಸವರಾಜ್ ವಿರುದ್ಧ FIR ಅನ್ನ ದಾಖಲಿಸುವಂತೆ ಮಾಡಿದ್ದಾರೆ, ದೂರನ್ನ ನೀಡಿದ್ದಾರೆ. ಆ ಹಿನ್ನೆಲೆಯಲ್ಲಿ FIR ದಾಖಲಾಗಿರೋದು. A5 ಅಂತ ಭೈರತಿ ಬಸವರಾಜ್ ಹೆಸರು ಮೆನ್ಷನ್ ಆಗಿದೆ. ಈ ಕೊಲೆ ಪ್ರಕರಣದಲ್ಲಿ ಜಗದೀಶ್, ವಿಮಲ್, ಕಿರಣ್, ಅನಿಲ್ ಹಾಗೆ ಭೈರತಿ ಬಸವರಾಜ್ ಇಷ್ಟು ಜನಗಳ ವಿರುದ್ಧ FIR ದಾಖಲಿಸಿರೋದು. ಆದ್ರೆ ಭೈರತಿ ಬಸವರಾಜ್ ಹೆಸರು ಯಾಕೆ ಬಂತು ಅನ್ನೋದು ಪ್ರಶ್ನೆ. ಭೈರತಿ ಬಸವರಾಜ್ಗೂ ಬಿಕ್ಲು ಶಿವನಿಗೂ ಏನ್ ಲಿಂಕ್ ಇತ್ತು, ಏನ್ ಕಾಂಟ್ಯಾಕ್ಟ್ ಇತ್ತು, ಯಾಕೆ ಕುಮ್ಮಕ್ಕು ನೀಡಿದ್ದಾರೆ ಅಂತ ಆರೋಪಿಸಲಾಗ್ತಾ ಇದೆ. ಹತ್ಯೆಯಾದ ರೌಡಿ ತಾಯಿ ನೇರವಾಗಿ ಭೈರತಿ ಬಸವರಾಜ್ ಕಡೆಗೆ ಬೊಟ್ಟು ಮಾಡ್ತಾ ಇರೋದು ಯಾಕೆ ಅನ್ನುವಂಥ ಪ್ರಶ್ನೆ. ಇದೀಗ ತನಿಖೆಯಲ್ಲಿ ಏನೆಲ್ಲ ಮಾಹಿತಿ ಲಭ್ಯವಾಗತ್ತೆ, ಪ್ರಾಥಮಿಕ ಹಂತದಲ್ಲಿ ಏನೆಲ್ಲ ಮಾಹಿತಿ ಸಿಕ್ಕಿದೆ, ಈ ಹಿಂದೆ ಇವರಿಬ್ಬರ ನಡುವೆ ಏನಾದರೂ ವೈಮನಸ್ಸು, ಗಲಾಟೆ ಏನಾದರೂ ಆಗಿತ್ತಾ, ಯಾವುದಾದ್ರೂ ವಿಚಾರಗಳ ಬಗ್ಗೆ ವೈಮನಸ್ಸು ಇತ್ತಾ, ಚರ್ಚೆಗಳಾಗಿದ್ವಾ, ಈ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಭೈರತಿ ಬಸವರಾಜ್ಗೂ ಹತ್ಯೆ ಆಗಿರುವಂತ ಈ ರೌಡಿಗೂ ಏನ್ ಸಂಬಂಧ ಅನ್ನುವಂಥ ಪ್ರಶ್ನೆ. ಯಾಕಂದ್ರೆ Rowdy Sheeter ಬಿಕ್ಲು ಶಿವನ ತಾಯಿ ದೂರನ್ನ ನೀಡಿರೋದ್ರಲ್ಲಿ ಭೈರತಿ ಬಸವರಾಜ್ A5.
Rowdy sheeter Shivaprakash alias Biklu Shiva ಕೊಲೆ ಕೇಸ್. ಕೊಲೆ ಪ್ರಕರಣದಲ್ಲಿ ಮಾಜಿ ಸಚಿವ ಬೈರತಿ ಬಸವರಾಜ್ ಹೆಸರು. ಜಮೀನು ಜಿಪಿಎ ಮಾಡಿಕೊಂಡ ವಿಚಾರಕ್ಕೆ ಗಲಾಟೆ ಆಗಿತ್ತಂತೆ. Biklu Shiva ಹಾಗೂ ಬೈರತಿ ಬಸವರಾಜ್ ಬೆಂಬಲಿಗರ ನಡುವೆ ಗಲಾಟೆ ಆಗಿತ್ತು. ಜಮೀನು ಜಿಪಿಎ ಮಾಡಿಸಿಕೊಂಡಿದ್ದ Rowdy Sheeter ಶಿವಪ್ರಕಾಶ್ ಬೀದರಹಳ್ಳಿ ಹೋಬಳಿ ಕಿತ್ತಗನೂರಿನ ಸಿಂಗಾರೆಡ್ಡಿ ಎಂಬುವರ ಜಮೀನು ಜಿಪಿಎ ಕ್ಯಾನ್ಸಲ್ ಮಾಡಬೇಕು, ಪೊಸಿಷನ್ ಬಿಡುವಂತೆ ಬೆದರಿಕೆಯನ್ನ ಹಾಕಲಾಗಿತ್ತಂತೆ. ಜಗದೀಶ್ ಅಲಿಯಾಸ್ ಜಗನ್ ಗ್ಯಾಂಗ್ನಿಂದ ಶಿವಪ್ರಕಾಶ್ಗೆ ಬೆದರಿಕೆಯನ್ನ ಹಾಕಲಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಬೆದರಿಕೆ ಹಿನ್ನೆಲೆಯಲ್ಲಿ ಪೊಲೀಸ್ ಆಯುಕ್ತರಿಗೆ ದೂರನ್ನ ನೀಡಿದ್ದ ಶಿವಪ್ರಕಾಶ್. ಕಳೆದ ಫೆಬ್ರವರಿಯಲ್ಲಿ ದೂರನ್ನ ನೀಡಿದ್ದ Rowdy Sheeter ಶಿವಪ್ರಕಾಶ್ ಬೈರತಿ ಬಸವರಾಜ್ ಹಾಗೂ ಗ್ಯಾಂಗ್ನಿಂದ ಜೀವ ಬೆದರಿಕೆ ಅಂತ ದೂರನ್ನ ನೀಡಲಾಗಿತ್ತು ಅನ್ನೋ ಮಾಹಿತಿ ಸಿಗ್ತಾ ಇದೆ. ಬೆದರಿಕೆ ಹಾಕಿದ್ದ ವಿಡಿಯೋ ಸಮೇತ ದೂರನ್ನ ನೀಡಿದ್ದ Rowdy Sheeter Byrati Basavaraj, Jagadish alias Jagga, Kiran ಸಹಚರರ ವಿರುದ್ಧ ದೂರನ್ನ ನೀಡಲಾಗಿತ್ತು. ಈ ಬಗ್ಗೆ ಭಾರತಿ ನಗರ ಪೊಲೀಸ್ ಠಾಣೆಯಲ್ಲಿ FIR ಕೂಡ ಆಗ್ಲೇ ದಾಖಲಾಗಿತ್ತಂತೆ. ಇದೀಗ ದೂರು ಕೊಟ್ಟ 4 ತಿಂಗಳಲ್ಲಿ ರೌಡಿ ಶೀಟರ್ ಶಿವಪ್ರಕಾಶ್ನ ಕೊಲೆ ಆಗಿದೆ. ಆ ಹಿನ್ನೆಲೆಯಲ್ಲಿ ಆತನ ತಾಯಿ ಬೈರತಿ ಬಸವರಾಜ್ ಹೆಸರನ್ನ ಉಲ್ಲೇಖಿಸ್ತಾ ಇರೋದು. ಯಾವುದೋ ಜಮೀನು ವಿಚಾರಕ್ಕೆ ಕಿರಿಕಾಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಹಾಗೇನೆ ಶಿವಕುಮಾರ್ಗೆ ಬೆದರಿಕೆ ಹಾಕಿರುವಂತ ವಿಡಿಯೋ ಸಮೇತವಾಗಿ ಆತ 4 ತಿಂಗಳ ಹಿಂದೆ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಟ್ಟಿದ್ದ. ನಂಗೆ ಜೀವ ಬೆದರಿಕೆ ಇದೆ, ನನ್ನ ದಯವಿಟ್ಟು ಕಾಪಾಡಿ ಅಂತ. ಅದಕ್ಕೆ ಸಂಬಂಧಪಟ್ಟಂತೆ FIR ಕೂಡ ಆಗಿತ್ತಂತೆ. ಹಾಗಿದ್ರೆ ನಿಜವಾಗ್ಲೂ ಅದೇ ರೀತಿಯಾಗಿ ವೈಮನಸ್ಸಿನಿಂದಲೇ ಒಂದು ವೇಳೆ ಮರ್ಡರ್ ಆಗಿದ್ರೆ, ಹಾಗಿದ್ರೆ ಪೊಲೀಸ್ ಇಲಾಖೆ ಇಲ್ಲಿ ಮೈ ಮರ್ತಿತ್ತ ಅನ್ನೋ ಪ್ರಶ್ನೆ. ನನಗೆ ಜೀವ ಬೆದರಿಕೆ ಇದೆ ಅಂತ ದೂರು ಕೊಟ್ಟಿದ್ರು ಯಾಕೆ ಆಕ್ಷನ್ ಆಗಿರ್ಲಿಲ್ಲ ಅನ್ನೋ ಪ್ರಶ್ನೆ. ಇದಕ್ಕೆ ಸಂಬಂಧಪಟ್ಟಂತೆ ಬೈರತಿ ಬಸವರಾಜ್ ಏನ್ ಹೇಳ್ತಾರೆ? ಕ್ಲಾರಿಟಿ ಏನಾದ್ರು ಕೊಡ್ತಾರಾ? ಈ ಪ್ರಕರಣದಲ್ಲಿ ಅವ್ರ ಹೆಸರು ಯಾಕೆ ಕೇಳಿ ಬಂತು ಅನ್ನೋದ್ರ ಬಗ್ಗೆ ಹೇಳ್ತಾರಾ? ಶಿವಕುಮಾರ್ ಅಲಿಯಾಸ್ ಬಿಕ್ಲು ಶಿವನನ್ನ ಡೈರೆಕ್ಟ್ ಆಗಿ ಬೈರತಿ ಬಸವರಾಜ್ ನೋಡಿದ್ರಾ? ಆವಾಜ್ ಹಾಕಿದ್ರಾ? ಅಥವಾ ಬೈರತಿ ಬಸವರಾಜ್ ಹೆಸರು ಹೇಳ್ಕೊಂಡು ಅವರ ಸಹಚರರೇ ಈ ಕೆಲಸವನ್ನ ಮಾಡಿದ್ರಾ? ಈ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಈಗ ತನಿಖೆ ನಡೆಯುತ್ತೆ. ತನಿಖೆಯಲ್ಲಿ ಏನೆಲ್ಲ ಸತ್ಯಾನುಸತ್ಯತೆ ಹೊರಗೆ ಬರುತ್ತೆ ಅನ್ನೋದು ಕುತೂಹಲಕಾರಿ. ಯಾಕಂದ್ರೆ ಇಂಥ ಪೊಲಿಟಿಕಲ್ ಲೀಡರ್ಸ್ ಆಗಿರ್ಬೋದು ಅಥವಾ ಸ್ಟಾರ್ಸ್ಗಳಾಗಿರ್ಬೋದು, ದೊಡ್ಡ ದೊಡ್ಡವರ ಹೆಸರುಗಳು ಬಂದಾಗ ಸಹಜವಾಗಿ.